ಕಾಮಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆದಿನಾರಾಯಣ ದೂರದೃಷ್ಟಿಯುಳ್ಳ ನಾಯಕ, ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಗುಣಗಾನ. E5 ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಗ್ರಾಮದಲ್ಲಿ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಅವರು ಎಂಜಿಎನ್ಆರ್ಇಜಿಎ ಯೋಜನೆಯಡಿ, ಅಂದರೆ ಮನರೇಗಾ ಯೋಜನೆಯಡಿ ನಿರ್ಮಿಸಿರುವ ಎನ್ಆರ್ಎಲ್ಎಂ ಕೇಂದ್ರ ಹಾಗೂ ಗ್ರಾಮ ಪಂಚಾಯಿತಿ ಭೀಮ ಸಭಾಂಗಣ ಉದ್ಘಾಟನೆ ಮಾಡಿದರು. ಈ ವೇಳೆ ಮಾತನಾಡಿದ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ, ನಾನು ಶಾಸಕನಾದ ಮೇಲೆ ಈ ಪಂಚಾಯಿತಿ ವ್ಯಾಪ್ತಿಯ ಪ್ರತಿ ಗ್ರಾಮದಲ್ಲೂ ಅಭಿವೃದ್ಧಿಗೆ ಶ್ರಮಿಸಿರುವೆ. ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡಲಾಗಿದೆ. ಹಳ್ಳಿಗಳಲ್ಲಿ ಬಾಕಿ ಉಳಿದಿರುವ ಕಾಮಗಾರಿಗಳನ್ನು ಮಾಡೋದಾಗಿ ಹೇಳಿದರು. ಮಾಜಿ ಶಾಸಕ ಎಂ. ನಾರಾಯಣಸ್ವಾಮಿ ಅವರು ನಮ್ಮ ಪಕ್ಷಕ್ಕೆ ಸೇರಿರೋದು ಆನೆ ಬಲ ಬಂದಂತಾಗಿದೆ. 4 ಬಾರಿ ಶಾಸಕರಾಗಿ, 2 ಬಾರಿ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಅಪಾರ ಅನುಭವ ಹೊಂದಿರುವ ಹಿರಿಯರಾಗಿರುವ ನಾರಾಯಣಸ್ವಾಮಿ ಅವರು ಸೌಮ್ಯ ಸ್ವಭಾವದ, ಯಾರಿಗೂ ಕೆಡಕನ್ನ ಬಯಸದ ಇವರಿಗೆ ಕಪ್ಪು ಚುಕ್ಕೆ ಬರುವಂತಹ ಕೆಲಸವನ್ನ ಜೊತೆಗಿದ್ದವರೇ ಮಾಡಿದ್ರು ಅಂತ ವಿವರಿಸಿದ್ರು. ಕಾಮಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆದಿನಾರಾಯಣ ತನಗೆ ಸಿಕ್ಕಿರುವ ಅಧಿಕಾರ ಅವಧಿಯಲ್ಲಿ ಉತ್ತಮ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ದೂರದೃಷ್ಟಿ ನಾಯಕತ್ವ ಗುಣ ಉಳ್ಳವರು ಇವರು. ಇವರು ಮಾಡಿರುವ ಕೆಲಸಗಳು ಜನಮಾನಸದಲ್ಲಿ ಉಳಿತವೆ ಅಂದರು. ಈ ಸಂದರ್ಭದಲ್ಲಿ ಕಾಮಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆದಿನಾರಾಯಣ, ಬಂಗಾರಪೇಟೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಮುನಿರಾಜು, ಪುರಸಭಾ ಅಧ್ಯಕ್ಷ ಗೋವಿಂದ, ಬೂದಿಕೋಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆವಿ ನಾಗರಾಜ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಜೆಸಿಬಿ ನಾರಾಯಣಪ್ಪ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. Tumatagere Shivaraju M, E5 news, Bangarapete.
Narayana Swamy ಒಟ್ಟಿಗೆ ಬಂದಿರತಕ್ಕಂಥದ್ದು ಒಂದು ಆನೆ ಬಲ. ಏನಂటే ఆయన అధికారంలో ఉన్నప్పుడు వాళ్ళ చెడ్డోడు కాదు, పక్కన ಒಂದು ಸೇರ್కొని వాళ్ళని చెడ్డోనట్లు చేసేట్లు మాట్లాడేసింది అంతే. అర్థమైందమ్మా? ఆయన ఎవరు తొందర చేయలేదు, ఒక మనిషి తిట్టలేదు, ఒక సొమ్ము పోలేదు. కాకపోతే చుట్లు ఉండరు కదా, నమ్మల్ని గాథ ಹೇಳ್ತಾರೆ. మేకే మొసలు తింದು, కోతి మొసలు తింದು మేకే ముందువరుస్తూ అట్లా అనుకుంದು పేరు ಬಿಡಿಸಿ ಅವತ್ತೆ కూడా ఈ పొద్దు సమాజంలో కొత్తూరు ಹೋಬಳಿ కావచ్చు, కామసం ಹೋಬಳಿ కావచ్చు, బూదికోట కావచ్చు, వాందే స్ట్రెంత్ ఉంది. కొందరు పోయిండొచ్చు, కొందరు నమ్మకములు కొట్టి బిల్డింగ్ కట్టిದ್ದಾರೆ. ಹಂಗಾಗಿ ಯಾವುದೇ ವ್ಯಕ್ತಿಗೆ ದೂರದೃಷ್ಟಿ ಇರಬೇಕು. ನಾನು ನಂದು ಅಂತ ಬೇಡ, ನಾವು ಅಂತ ಇರ್ಬೇಕು. ಅವಾಗ ನಾವು ಏನಾದರೂ ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಇವತ್ತು ನನಗನ್ಸುತ್ತೆ ನಿಮ್ಮ ಪಂಚಾಯತ್.